Hello everyone and welcome back to Knotty Threads. ಇವತ್ತಿನ ವಿಡಿಯೋ ಬಂದು the most requested design ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ನೀಡಲ್ ನಂಬರ್ ಟೆನ್, ರೆಗ್ಯುಲರ್ ಆಗಿ ಯೂಸ್ ಮಾಡುವಂತಹ zero point seven five M M crochet hook and ಆರು ಎಳೆ ದಾರ, ಆರಲ್ಲ ಸಾರಿ ಎಂಟು ಎಳೆ ದಾರ. ಸೊ ಒಂದು ರೀಲಲ್ಲಿ ನಾಲ್ಕು ಎಳೆ ಇದೆ, ಇನ್ನೊಂದು ರೀಲಲ್ಲಿ ನಾಲ್ಕು ಎಳೆ ಇದೆ. ಸೊ ಟೋಟಲ್ ಆಗಿ ಎಂಟು ಎಳೆನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಎಂಟು ಎಳೆ ಯೂಸ್ ಮಾಡೋದು ಅಂತ ನಿಮಗೆ ಬೇಸ್ ಲೈನ್ ಹಾಕ್ತಾ ಹಾಕ್ತಾ ಗೊತ್ತಾಗುತ್ತೆ. ಆರು ಎಳೆ ಈ ಡಿಸೈನ್ಗೆ ಬೇಡ ಅನಿಸುತ್ತೆ ನನ್ನ ಪ್ರಕಾರ. ಎಂಟು ಎಳೆ ಯೂಸ್ ಮಾಡಿಕೊಂಡ್ರೆ ಬೇಸ್ ಲೈನ್ಗೆ ಇದು ಸ್ವಲ್ಪ ಥಿಕ್ಕಾಗಿ ಸ್ಟಿಫಾಗಿ ಕೂರತ್ತೆ. ಸೊ ಫಸ್ಟು ನಾವು ಗಂಟನ್ನು ಫಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ರಾಂಗ್ ಸೈಡ್ಗೆ ಗಂಟನ್ನು ಫಿಕ್ಸ್ ಮಾಡಿಕೊಂಡು ಸ್ಟಾರ್ಟಿಂಗಲ್ಲಿ ಮೂರು ಚೈನ್ ಹಾಕೋಬೇಕು. ಸೊ ತ್ರೀ ಚೈನ್ಸ್, ಈ ತ್ರೀ ಚೈನ್ಸ್ ಬಂದು ಒಂದು ಟ್ರಿಪಲ್ ಕ್ರೋಶೆ ಲೆಕ್ಕ, ಅದಾದಮೇಲೆ ಒಂದು ಚೈನ್ ಹಾಕಬೇಕು. ಸೊ ನೆಕ್ಸ್ಟು ಒಂದು ಟ್ರಿಪಲ್ ಕ್ರೋಶೆ, ಈಗಿನ್ನೂ ನಾವು not attach ಮಾಡ್ಕೊಂಡಿರ್ತೀವಲ್ಲ ಅದ್ರ ಪಕ್ಕಕ್ಕೇ ಒಂದೇ ಒಂದು ಟ್ರಿಪಲ್ ಕ್ರೋಶೆನ ಹಾಕಬೇಕು. ಟ್ರಿಪಲ್ ಕ್ರೋಶೆ ಅಂದರೆ ಅದೇ ಎರಡು ಸರ್ತಿ ಸುತ್ತಕೊಂಡು ಒಳಗಡೆ ಹೋಗಿ ಲೂಪ್ನ ಎಳ್ಕೊಂಡು ಆಚೆ ಬರ್ತೀವಲ್ಲ, ತ್ರೀ ಟೈಮ್ಸ್ ಪಾಸ್ ಮಾಡಬೇಕು. ಸೊ ಒಂದು ಟ್ರಿಪಲ್ ಕ್ರೋಶೆ ಹಾಕಿದಾದ್ಮೇಲೆ ಮತ್ತೆ ಒಂದು ಚೈನು, ಅದ್ರ ಪಕ್ಕದಲ್ಲಿ ಇನ್ನೊಂದು triple crochet. So base line ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದಕ್ಕೆ ಜನರಲಿ ಎಲ್ಲ ಡಿಸೈನ್ಸ್ಗೆ ಹಾಕೋ ಥರ ಚೈನ್ ಬೇಸ್ ಹಾಕ್ತಾ ಇಲ್ಲ ಇದಕ್ಕೆ. ಸೊ ಸ್ಟಾರ್ಟಿಂಗಲ್ಲಿ ನಾವು ಮೂರು ಚೈನ್ ಹಾಕಿರೋದು ಕೂಡ ಒಂದು ಟ್ರಿಪಲ್ ಕ್ರೋಶೆ ಲೆಕ್ಕ. ಸೊ ಟೋಟಲ್ ಆಗಿ ತ್ರೀ ಟ್ರಿಪಲ್ ಕ್ರೋಶೇಸ್ನ ಹಾಕಿದ್ದೀನಿ ಆ್ಯಂಡ್ ಪ್ರತಿ ಸತಿ ಒಂದು ಟ್ರಿಪಲ್ ಆದಮೇಲೆ ಒಂದು ಚೈನ್ನ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೋಡಿ ಇಲ್ಲಿ ಮತ್ತೆ ಒಂದು ಎರಡರಿಂದ ಮೂರು ಚೈನ್ ಹಾಕೊಳ್ಳಿ. ಟೂ ಚೈನ್ಸೇ ಸಾಕು. ನೀವು ಇನ್ ಕೇಸ್ ನಿಮ್ಮ ಚೈನ್ಸ್ ತುಂಬ ಪುಟ್ ಪುಟ್ಟದಾಗಿದ್ದರೆ ಮೂರು ಹಾಕೋಬೋದು. ಸೊ ಅದು ಎಲ್ಲಿಗೆ ರೀಚ್ ಆಗತ್ತೆ ನೋಡಿಕೊಂಡು ಆ ಪಾಯಿಂಟಿಂದ ಮತ್ತೆ ಟ್ರಿಪಲ್ ಕ್ರೋಶೆನ ಹಾಕಿ. ಸೊ ಇದು ಬಂದು ಫಸ್ಟ್ ಟ್ರಿಪಲ್ ಕ್ರೋಶೆ, ಇದಾದಮೇಲೆ ಮತ್ತೆ ಒಂದು ಚೈನು, ಮತ್ತು ನೆಕ್ಸ್ಟ್ ಟ್ರಿಪಲ್ ಕ್ರೋಶೆ ಅದ್ರ ಪಕ್ಕದಲ್ಲಿ ತುಂಬ ಹತ್ತಿರ ಹಾಕಬೇಕು, ಜಾಸ್ತಿ ದೂರ ಹಾಕಬಾರ್ದು ಟ್ರಿಪಲ್ ಕ್ರೋಶೆನ. ಸೊ ಸೆಕೆಂಡ್ ಟ್ರಿಪಲ್ ಕ್ರೋಶೆ ಆದಮೇಲೆ ಮತ್ತೆ ಒಂದು ಚೈನ್, ಮತ್ತು next triple crochet. So total three triple ಕ್ರೋಶೇಸ್ನ ಹಾಕ್ತಾ ಇದ್ದೀನಿ, ಒಂದರ ಪಕ್ಕ ಒಂದು. ಸೊ ಇದೇ ರೀತಿ ಬೇಸ್ ಲೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ಸೊ ಬೇಸ್ ಲೈನ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸೀರೆಗೆ ಪೀಕೋ ಮಾಡಿಟ್ಕೊಂಡಿರಬೇಕು ಆ್ಯಂಡ್ ಸೀರೆದು ರೈಟ್ ಸೈಡ್ ನಮ್ಮ ಕಡೆಗೆ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸೊ ನೋಡಿ ಈ ರೀತಿ ಬೇಸ್ ಲೈನ್ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಮತ್ತು ಚೈನ್ ಹಾಕ್ಕೊಳ್ಳಿ, ಟೂ ಚೈನ್ಸ್, ಮತ್ತು ನೆಕ್ಸ್ಟ್ ಟ್ರಿಪಲ್ ಕ್ರೋಶೆ. ಸೊ ಈ ಪಾರ್ಟ್ ಹಾಕಿದಾಗ ನಾವು ಆರೆಳೆ ಯೂಸ್ ಮಾಡಿಕೊಂಡು ಈ ರೀತಿ ಬೇಸ್ ಲೈನ್ ಹಾಕಿದಾಗ ಅದು ಸ್ಟಿಫಾಗಿ ನಿಲ್ಲಲ್ಲ, ಒಂಥರ ಸೊಟ್ಟಕ್ಕೆ ಬೆಂಡ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಈ ಬೇಸ್ ಲೈನ್ಗೆ ಅಂತಾನೆ ಎಂಟೆಳೆ ದಾರಾನ ಯೂಸ್ ಮಾಡ್ಕೋತಾ ಇದ್ದೀನಿ. ಎಂಟೆ ಎಂಟೆಳೆ ದಾರದಿಂದ ಈ ಬೇಸ್ ಲೈನ್ ಹಾಕಿದಾಗ ನಾವು ಏನೇ ಟ್ರಿಪಲ್ ಕ್ರೋಶೆ ಹಾಕಿರ್ತೀವಿ ಅದು ಸ್ಟಿಫ್ ಆಗಿರುತ್ತೆ ಆ್ಯಂಡ್ ಬೆಂಡ್ ಆಗಲ್ಲ.
ಸೊ ಅದೇ ಒಂದು ರೀಸನ್ ಎಂಟೆಳೆ ದಾರ ಯೂಸ್ ಮಾಡೋದಕ್ಕೆ ಅಷ್ಟೆ, ಇನ್ನು ಬೇರೆ ಏನೂ ರೀಸನ್ ಇಲ್ಲ. ನಿಮಗೆ ಬೇಕು ಅಂದರೆ ನೀವು ಆರೆಳೆಯಲ್ಲಿ ಕೂಡ ಟ್ರೈ ಮಾಡ್ಬೋದು, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಇದೇ ರೀತಿ ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಬೇಸ್ ಲೈನ್ನ ಕಂಟಿನ್ಯೂ ಮಾಡಬೇಕು. ಸೊ ಈ ಡಿಸೈನ್ ಬಂದು ಟೂ ಕಲರ್ಸಲ್ಲಿ ಹಾಕುವಂಥದ್ದು. ಸೊ ನಾನು ಸೆಕೆಂಡ್ ಕಲರ್ಗೆ ಥ್ರೆಡ್ನ ಚೇಂಜ್ ಮಾಡಿಕೊಂಡು ವರ್ಕ್ ಮಾಡ್ತೀನಿ. ನೋಡಿ, ಬೇಸ್ ಲೈನ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನೋಡಿ, ಎಂಟೆಳೆ ದಾರ ಯೂಸ್ ಮಾಡಿರೋದ್ರಿಂದ ಎಷ್ಟು ನೀಟಾಗಿ ಸ್ಟಿಫಾಗಿ ಕಾಣಿಸ್ತಾ ಇದೆ. ಸೊ ಸಿಂಪಲ್ ಬೇಸ್ ಲೈನ್ ಅರ್ಥ ಆಯಿತು ಅನ್ಕೋತೀನಿ. ಪ್ರತಿ ಸತಿ ಒಂದು ಟ್ರಿಪಲ್ ಕ್ರೋಶೆ ಆದಮೇಲೆ ಒಂದು ಚೈನ್ನ ಹಾಕ್ಕೊಂಡು ಮತ್ತೆ ಇನ್ನೆರಡು ಟ್ರಿಪಲ್ ಕ್ರೋಶೆನ ಕಂಟಿನ್ಯೂ ಮಾಡಬೇಕು. ಸೊ ಈ ರೀತಿ ಡಿಸೈನ್ಸ್ ಹಾಕುವಾಗ ನಾವು ತುಂಬ ಜನರಲ್ ಆಗಿ ಮೂರು ಚೈನು ಇಲ್ಲ ನಾಲ್ಕು ಚೈನ್ ಬೇಸ್ ಎಲ್ಲ ಹಾಕ್ತೀವಲ್ಲ, ಅದನ್ನು ಹಾಕಲ್ಲ. ಇದೇ ಒಂದು ಬೇಸ್ ಲೈನ್ ಥರ ನಾವು ಕನ್ಸಿಡರ್ ಮಾಡಿ ಇದಕ್ಕೆ ನೆಕ್ಸ್ಟ್ ಸ್ಟೆಪ್ ಇದೇ ಕಲರಲ್ಲಿ ಕಂಟಿನ್ಯೂ ಮಾಡಿಕೊಂಡು ಆಮೇಲೆ ಕಲರ್ ಚೇಂಜ್ ಮಾಡಿ ಫೈನಲ್ ಸ್ಟೆಪ್ನ ಮಾಡಬೇಕು. ಸೊ ಈ ಡಿಸೈನ್ನ ಆಲ್ಮೋಸ್ಟ್ ಒಂದು ಹನ್ನೆರಡರಿಂದ ಹದಿನೈದು ಜನ ರಿಕ್ವೆಸ್ಟ್ ಮಾಡಿದ್ರು ಅನಿಸುತ್ತೆ. ತುಂಬ ಜನ ಈ ಡಿಸೈನ್ ಫೋಟೋನ ಕಳಿಸಿದ್ರು ವಾಟ್ಸಪ್ಪಲ್ಲಿ, ಈ ಈ ಡಿಸೈನ್ ಹೇಗೆ ಹಾಕೋದು ಅಂತ ಶೇರ್ ಮಾಡಿ ಅಂತ. ಸೊ ಅದಕ್ಕಾಗಿ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಅಷ್ಟೇ ಏನಾದರೂ ಡಿಸೈನ್ ರಿಕ್ವೆಸ್ಟ್ ಮಾಡೋದಾದರೆ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಸೊ ಆ ವಾಟ್ಸಪ್ ನಂಬರ್ಗೆ ನೀವು ಫೋಟೋ ರೆಫರೆನ್ಸ್ ಫೋಟೋನ ಶೇರ್ ಮಾಡಿ, ನಾನು ಅದರ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಸೇಮ್ ವೇ, ಏನೂ ಡಿಫ್ರೆನ್ಸ್ ಇಲ್ಲ, ಬೇಸ್ ಲೈನ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ಕ್ರೋಶೆ ಬರದೇ ಇರೋರು ಯಾರಾದರೂ ವಿಡಿಯೋನ ನೋಡ್ತಾ ಇದ್ದು ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಸೇಮ್ ವಾಟ್ಸಪ್ ನಂಬರ್ ಅಗೇನ್ ಡಿಸ್ಕ್ರಿಪ್ಷನಲ್ಲಿ ಸಿಗತ್ತೆ. ನೀವು ನನಗೆ ಥ್ರೂ ವಾಟ್ಸಪ್ ಮೆಸೇಜ್ ಮಾಡ್ಬೋದು. ನಮ್ಮದೇ ಆಗಿರುವಂತಹ ವೆಬ್ಸೈಟ್ ಇದೆ ಆ್ಯಂಡ್ ಆ್ಯಂಡ್ರಾಯ್ಡ್ಗೆ ಆ್ಯಪ್ ಕೂಡ ಇದೆ. ಏನು ಸ್ಪೆಷಾಲಿಟಿ ಅಂದರೆ ಎಲ್ಲ ಕೋರ್ಸಸ್ಸು ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಆಗಿದೆ ಆ್ಯಂಡ್ ಯಾವುದೇ ರೀತಿಯ ಫಿಕ್ಸ್ಡ್ ಟೈಮಿಂಗ್ ಆ್ಯಂಡ್ ಡ್ಯೂರೇಷನ್ ಇಲ್ಲ. ನೀವು ವರ್ಕಿಂಗ್ ವುಮೆನ್ ಆಗಿರ್ಬೋದು ಅಥವಾ ಹೋಮ್ ಮೇಕರ್ ಆಗಿರ್ಬೋದು, ಎಲ್ಲರಿಗೂ ಅನುಕೂಲ ಆಗೋ ಥರ ನಾನು ಕೋರ್ಸ್ನ ಡಿಸೈನ್ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ಕೋರ್ಸಸ್ಸು ಬೇಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಯಾವಾಗ ಫ್ರೀ ಇರ್ತೀರಾ ಆವಾಗ ಲಾಗಿನ್ ಮಾಡಿಕೊಂಡು ಕೋರ್ಸ್ನ ಫಾಲೋ ಮಾಡಿಕೊಂಡು ಕೋರ್ಸ್ನ ಫಿನಿಶ್ ಮಾಡ್ಬೋದು. ಆ್ಯಂಡ್ ನಿಮಗೆ ಕೋರ್ಸ್ ಮಾಡುವಾಗ ಯಾವುದೇ ರೀತಿ ಡೌಟ್ಸ್ ಬಂತು ಅಂದರೆ ಥ್ರೂ ವಾಟ್ಸ್ಯಾಪ್ ನನಗೆ ರೀಚ್ ಆಗ್ಬೋದು. ಸೊ ನಿಮ್ಮ ಅನುಕೂಲಕ್ಕೆ ನಿಮ್ಮ ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ನೀವು ಈ ರೀತಿ ಕಲೆನ ಕಲಿಬೋದು ಆರಾಮಾಗಿ. ಅದು ಮನೆಯಿಂದ ಆಚೆ ಬರದೆ ಮನೇಲೇ ಕುತ್ಕೊಂಡು ಆರಾಮಾಗಿ ನೀವು ಕಲ್ತ್ಕೋಬೋದು. ಸೊ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೂ ಕೂಡ ನಂಬರ್ನ ಶೇರ್ ಮಾಡಿ ನನಗೆ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೇಳಿ. ಸೊ ನೋಡಿ, ಬೇಸ್ ಲೈನ್ ಸ್ವಲ್ಪ ಅಂದರೆ ಟೈಮ್ ತೊಗೊಂಡು ಹಾಕಬೇಕಾಗತ್ತೆ. ಡಬಲ್ ಕ್ರೋಶೆ ಆದರೆ ತುಂಬ ಬೇಗ ಹಾಕ್ಬಿಡ್ಬೋದು, ಬಟ್ ಅದೇ ಟ್ರಿಪಲ್ ಕ್ರೋಶೆ ಅಂದರೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದು ಇನ್ನೂ ಬೇಸ್ ಲೈನ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಸೊ ಟೂ ಚೈನ್ಸ್ ಮತ್ತು ಟ್ರಿಪಲ್ ಕ್ರೋಶೆ. ಸೊ ಇದೇ ರೀತಿ ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಕಂಟಿನ್ಯೂ ಮಾಡ್ಕೊಳ್ಳಿ. ಸೊ ಇಷ್ಟು ಹಾಕಿದ್ದಾಗಿದೆ. ಇವಾಗ ವರ್ಕ್ನ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡಿಕೊಂಡು ಆ ಒನ್ ಚೈನ್ ಸ್ಪೇಸ್ ಇದೆ ಅಲ್ಲ, ಆ ಸ್ಪೇಸಲ್ಲಿ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶೆ ಹಾಕ್ಕೊಂಡಿದ್ದಾದಮೇಲೆ ಒಂದು, ಎರಡು, ಮೂರು, ನಾಲ್ಕು, I think ಐದು ಚೈನ್ ಹಾಕ್ಕೋಬೋದು. ಐದು ಚೈನ್ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಒನ್ ಚೈನ್ ಸ್ಪೇಸ್ ಇದೆ ಅಲ್ಲ, ಅದರೊಳಗಡೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೋಬೇಕು. ಸೊ ಇದು ಲೂಪ್ ಥರ ಫಾರ್ಮ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಟೂ ಚೈನ್ ಸ್ಪೇಸಲ್ಲಿ ಎರಡು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಸೊ ಇದು ಫೈನಲ್ ಸ್ಟೆಪ್ ಹಾಕೋದಕ್ಕೆ ನಾವು ಲೂಪ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಸಿಂಗಲ್ ಚೈನ್ ಸ್ಪೇಸಲ್ಲಿ ಒಂದೇ ಒಂದು ಸಿಂಗಲ್ ಕ್ರೋಶೆ, ಅದಾದಮೇಲೆ ಐದು ಚೈನು, ಐದು ಚೈನ್ ಹಾಕ್ಕೊಂಡು ಮತ್ತೆ ನೆಕ್ಸ್ಟ್ ಒನ್ ಚೈನ್ ಸ್ಪೇಸ್ ಇರುತ್ತಲ್ವ, ಎರಡು ಟ್ರಿಪಲ್ ಕ್ರೋಶೆ ಮಧ್ಯದಲ್ಲಿ ಒಂದು ಚೈನ್ ಹಾಕಿರ್ತೀವಲ್ವ, ಆ ಗ್ಯಾಪಲ್ಲಿ ಮತ್ತೆ ಒಂದು ಸಿಂಗಲ್ ಕ್ರೋಶೆ. ಇಷ್ಟು ಹಾಕಿದಾದ್ಮೇಲೆ ಟ್ರಿಪಲ್ ಕ್ರೋಶೆಗಳು ಆದಮೇಲೆ ಎರಡು ಚೈನ್ ಹಾಕಿದ್ದೀವಿ, ಅಲ್ಲಿಗೆ ಎರಡು ಸಿಂಗ್ ಸಿಂಗಲ್ ಕ್ರೋಶೆನ ಹಾಕೋಬೇಕು. ಸೊ ಇದನ್ನ ಇದೇ ಕಲರಲ್ಲಿ ಹಾಕಿದ್ರೆ ಒಳ್ಳೇದು. ಈ ಸ್ಟೆಪ್ಗೆ ನೀವು ಕಲರ್ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ಈ ಸ್ಟೆಪ್ ಫಿನಿಶ್ ಆದಮೇಲೆ ಫೈನಲ್ ರೌಂಡ್ಗೆ ಕಲರ್ ಚೇಂಜ್ ಮಾಡಿದ್ರೆ ಡಿಸೈನ್ದು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈ ಸ್ಟೆಪ್ ಕೂಡ ಅಷ್ಟೇ ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಒಂದು ಸಿಂಗಲ್ ಕ್ರೋಶೆ, ಐದು ಚೈನು, ಮತ್ತೊಂದು ಸಿಂಗಲ್ ಕ್ರೋಶೆ, ಅದಾದಮೇಲೆ ಟೂ ಚೈನ್ ಸ್ಪೇಸಲ್ಲಿ ಎರಡು ಸಿಂಗಲ್ ಕ್ರೋಶೆ. ಸೊ ತುಂಬ ಈಸಿಯಾಗಿ ಫಿನಿಶ್ ಆಗುವಂತಹ ಡಿಸೈನ್. ಬಟ್ ಸ್ಟಾರ್ಟಿಂಗ್ ಬೇಸ್ ಲೈನಲ್ಲಿ ನಾವು ಟ್ರಿಪಲ್ ಕ್ರೋಶೆ ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಸೊ ಬಿಗಿನರ್ಸ್ ಕೂಡ ನೀವು ಖಂಡಿತ ಈ ಡಿಸೈನ್ನ ಆರಾಮಾಗಿ ಟ್ರೈ ಮಾಡ್ಬೋದು. ಅಂದರೆ ಫಸ್ಟ್ ಅಟೆಂಪ್ಟಲ್ಲಿ ಅಷ್ಟೊಂದು ನೀಟಾಗಿ ಬರಲಿಕ್ಕಿಲ್ಲ, ಬಟ್ ನೀಟಾಗಿ ಬಂದಿಲ್ಲ ಅಂತ ಹಾಗೆ ಬಿಡೋಕ್ಕೆ ಹೋಗಬೇಡಿ. ಇನ್ನೂ ಒಂದು ಎರಡು ಮೂರು ಸತಿ ಟ್ರೈ ಮಾಡಿ, ಖಂಡಿತ ನಿಮಗೆ ಬಂದೇ ಬರುತ್ತೆ. ಸೊ ಇದೇ ರೀತಿ ಕೊನೆವರೆಗೂ ಕಂಟಿನ್ಯೂ ಮಾಡಬೇಕು. ಕಂಟಿನ್ಯೂ ಮಾಡಿದ್ದಾದಮೇಲೆ ನೋಡಿ, ಲಾಸ್ಟಲ್ಲಿ ಇಲ್ಲಿ ಫೈವ್ ಚೈನ್ಸ್ ಹಾಕಿದ್ದೀನಿ. ಆ ಫೋರ್ತ್ ಚೈನ್ ನಾವು ಸ್ಟಾರ್ಟಿಂಗಲ್ಲಿ three plus one four chains ಹಾಕಿದ್ವಲ್ಲ, so ಆ ಫೋರ್ತ್ ಚೈನ್ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಒಂದು ಚೈನ್ ಹಾಕಿ ನಾನು ಥ್ರೆಡ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ನನಗೆ ಸ್ವಲ್ಪನೇ ಮಿಕ್ಕಿದೆ ಥ್ರೆಡ್ಡು, ಸೊ ಹಾಗಾಗಿ ನಾನು ಜಸ್ಟ್ ನೀಡಲ್ ಮೇಲೆ ಏನಿದೆ ಅದನ್ನು ಎಳ್ ಎಳ್ಕೋತಾ ಇದ್ದೀನಿ. ಸೊ ಇವಾಗ ತಿರ್ಗಾ ವರ್ಕ್ನ ಟರ್ನ್ ಮಾಡ್ಕೊಳ್ಳಿ. ಇವಾಗ ನಾವು ಕಲರ್ನ ಚೇಂಜ್ ಮಾಡ್ಕೊಳ್ಳೋಣ. ಸೊ ಸೆಕೆಂಡ್ ಕಲರ್ನ ಆ್ಯಡ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಆಫ್ ವೈಟ್ ಕಲರ್ನ ತಗೊಂಡಿದ್ದೀನಿ. ಇದಕ್ಕೆ ಆರು ಎಳೆ ದಾರಾನೇ ಸಾಕು. ಈ ಸ್ಟೆಪ್ಪಲ್ಲಿ ಜಾಸ್ತಿ ಥ್ರೆಡ್ಸ್ ಏನು ಬೇಡ, ಇದಕ್ಕೆ ಆರು ಎಳೆ ಇದ್ರೇ ಸಾಕು. ಸೊ ಎರಡನ್ನೂ ಸೇರಿಸ್ಕೊಂಡು ಈ ರೀತಿ ಗಂಟು ಹಾಕ್ಕೊಳ್ಳಿ.
ಸೊ ಇದು ಬಂದು ನಮ್ಮದು ಫೈನಲ್ ಸ್ಟೆಪ್. ಈ ಸ್ಟೆಪ್ ಆದಮೇಲೆ ಡಿಸೈನ್ ಫಿನಿಶ್ ಆಗುತ್ತೆ. ಒಂದರಿಂದ ಎರಡು ಗಂಟೆ ಹಾಕ್ಕೊಂಡ್ಮೇಲೆ ಸೊ ಲಾಸ್ಟಲ್ಲಿ ನಾವು ಸಿಂಗಲ್ ಕ್ರೋಶೆ ಹಾಕಿರ್ತೀವಲ್ವಾ, ಆ ಸಿಂಗಲ್ ಕ್ರೋಶೆ ಒಳಗಡೆಯಿಂದ ಒಂದು ಲೂಪ್ನ ಎಳ್ಕೊಂಡು ಚೈನ್ ಹಾಕ್ಕೊಳ್ಳಿ. ಈ ರೀತಿ ಚೈನ್ ಹಾಕಿದ್ದಾದ್ಮೇಲೆ ಆ ಫೈವ್ ಚೈನ್ದು ಲೂಪ್ ಇರುತ್ತಲ್ವಾ, ಅದ್ರ ಒಳಗಡೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಒಂದು, ಎರಡು, ಮೂರು, ತ್ರೀ ಚೈನ್ಸ್ ಹಾಕ್ಕೊಂಡು ಆ ಸಿಂಗಲ್ ಕ್ರೋಶೆಗೆನೆ ಒಂದು ಸಿಂಗಲ್ ಕ್ರೋಶೆ ಮಾಡಬೇಕು. ಆವಾಗ ಇದು ಪೀಕೋ ಥರ ಫಾರ್ಮ್ ಆಗುತ್ತೆ. ಮತ್ತು ನೆಕ್ಸ್ಟು ಇನ್ನೊಂದು ಸಿಂಗಲ್ ಕ್ರೋಶೆ, ಅದಾದಮೇಲೆ ಮೂರು ಚೈನು, ಆ ಸಿಂಗಲ್ ಕ್ರೋಶೆಗೆ ಮತ್ತೊಂದು ಸಿಂಗಲ್ ಕ್ರೋಶೆ. ಸೊ ಈ ರೀತಿ ಐದು ಪೀಕೋ ಬರೋ ಥರ ಹಾಕೋಬೇಕು. ಐದು ಚೈನ್ ಹಾಕಿದೀವಲ್ವ ಲೂಪ್ಗೆ, ಸೊ ಆ ಫೈವ್ ಚೈನ್ ಸ್ಪೇಸಲ್ಲಿ ಆರಾಮಾಗಿ ಐದು ಪೀಕೋ ಸ್ಟಿಚ್ನ ಮಾಡ್ಬೋದು. ಸೊ ಇದು ಬಂದು third picot stitch. So picot stitch finish ಆದಮೇಲೆ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕಿಬಿಟ್ಟು ಮತ್ತೆ ನೆಕ್ಸ್ಟ್ ಪೀಕೋ ಸ್ಟಿಚ್ ಹಾಕಬೇಕು. ಹಾಗೆ ಪೀಕೋ ಸ್ಟಿಚ್ ಕಂಟಿನ್ಯೂ ಮಾಡೋಕ್ಕೆ ಹೋಗಬೇಡಿ, ಅದು ತುಂಬಾ ಒಂಥರ ವಿಚಿತ್ರವಾಗಿ ಕಾಣುತ್ತೆ. ಸೊ ಒಂದು ಸಿಂಗಲ್ ಕ್ರೋಶೆ ಹಾಕಿದ ಮೇಲೆ ತ್ರೀ ಚೈನ್ಸ್ ಹಾಕ್ಕೊಂಡು ಆ ಸಿಂಗಲ್ ಕ್ರೋಶೆಗೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡ್ರೆ ಅದು ನೋಡಿ ನೀಟಾಗಿ ಪೀಕೋ ಸ್ಟಿಚ್ ಥರ ಕಾಣುತ್ತೆ. ಸೊ ಇದು ಬಂದು fifth single crochet and fifth picot. ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ಇವಾಗ ಲಾಸ್ಟಲ್ಲಿ ಹಾಕಿರುವಂತಹ ಸಿಂಗಲ್ ಕ್ರೋಶೆಗೆನೆ ಒಂದು ಸಿಂಗಲ್ನ ಹಾಕೋತಾ ಇದ್ದೀನಿ. ಸೊ ಇಷ್ಟು ಹಾಕಿದ್ರೆ ನೋಡಿ ಅದು ನೀಟಾಗಿ ಒಂದು ಸ್ಮಾಲ್ ಆರ್ಚ್ ಥರನೇ ಫಾರ್ಮ್ ಆಯಿತು. ಆ್ಯಂಡ್ ಆ ಫೈವ್ ಚೈನ್ ಸ್ಪೇಸ್ ಕೂಡ ಕಂಪ್ಲೀಟಾಗಿ ಫಿಲ್ ಆಯಿತು. ಸೊ ಇವಾಗ ಇಲ್ಲಿಗೆ ಆ ಎರಡು ಸಿಂಗಲ್ ಕ್ರೋಶೆ ಮಧ್ಯದಲ್ಲಿ ಒಂದು ಸಿಂಗಲ್ ಕ್ರೋಶೆ ಮಾಡಿದ್ರೆ ಸಾಕು. ನಾವು ಆ ಟೂ ಚೈನ್ ಸ್ಪೇಸಲ್ಲಿ ಎರಡು ಸಿಂಗಲ್ ಹಾಕಿರ್ತೀವಲ್ವಾ, ಆ ಎರಡಕ್ಕೂ ಮಧ್ಯದಲ್ಲಿ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡ್ರೆ ಸಾಕು. ನೀವು ಎರಡರ ಮೇಲೂ ಎರಡು ಸಿಂಗಲ್ ಕ್ರೋಶೆ ಹಾಕ್ಬಿಟ್ರೆ ಅದು ತುಂಬ ಜಾಸ್ತಿ ಆಗ್ಬಿಡತ್ತೆ ಅಲ್ಲಿ ಸ್ಟಿಚಸ್ಸು. ಸೊ ಹಾಗಾಗಿ ಒಂದೇ ಒಂದು ಸಿಂಗಲ್ ಕ್ರೋಶೆನೇ ಸಾಕು. ನೋಡಿ ತುಂಬ ಅಂದರೆ ತುಂಬ ಕ್ಯೂಟ್ ಆಗಿದೆ ಈ ಡಿಸೈನು. ಸೊ ಖಂಡಿತ ನೀವೆಲ್ಲ ಟ್ರೈ ಮಾಡಿ. ಸೊ ಇಷ್ಟಾದಮೇಲೆ ಮತ್ತೆ ನೆಕ್ಸ್ಟ್ ಲೂಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಪೀಕೋ ಸ್ಟಿಚ್ನ ಸ್ಟಾರ್ಟ್ ಮಾಡಬೇಕು. ಸೊ ಅಷ್ಟೇ, ಈ ಸ್ಟೆಪ್ಪಲ್ಲಿ ಇದೇ ರೀತಿ ಕೊನೆವರೆಗೂ ಹಾಕ್ಕೊಂಡು ಹೋದರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ಪ್ರತಿ ಸತಿ ಪೀಕೋ ಆದಮೇಲೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ನೆಕ್ಸ್ಟ್ ಪೀಕೋ ಸ್ಟಿಚ್ನ ಸ್ಟಾರ್ಟ್ ಮಾಡಬೇಕು. ಸೊ ಒಂದು ಆರ್ಚ್ ಅಂದರೆ ಒಂದು ಲೂಪಲ್ಲಿ ಐದೈದು ಪೀಕೋ ಸ್ಟಿಚ್ ಬರೋ ಥರ ಹಾಕಿದ್ದೀನಿ. ಸೊ ಡಿಸೈನ್ ತುಂಬ ಈಸಿನೇ, ಜಾಸ್ತಿ ಅಂದರೆ ಟ್ರಿಕ್ಕಿ ಅಂತ ಏನಿಲ್ಲ, ತುಂಬ ಸ್ಟ್ರೇಟ್ ಫಾರ್ವರ್ಡ್ ಡಿಸೈನ್ ಇದು. ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಸಿಂಪಲ್ ಸ್ಯಾರೀಸ್ಗೆ ಇದನ್ನು ಡೆಫಿನೆಟ್ಲಿ ನೀವು ಟ್ರೈ ಮಾಡ್ಬೋದು. ಯಾರಿಗೆ ಕುಚ್ಚು ಮತ್ತು ಬೀಡ್ಸ್ ಇಷ್ಟ ಆಗಲ್ವೋ ಅಂಥವ್ರಿಗೆ ನೀವು ಈ ಥರ ಡಿಸೈನ್ನ ಸಜೆಸ್ಟ್ ಮಾಡ್ಬೋದು.
ಆ್ಯಂಡ್ ಇದು ಒಂಥರ ಫ್ಯಾನ್ಸಿ ಸ್ಯಾರೀಸ್ಗೂ ಚೆನ್ನಾಗಿರುತ್ತೆ. ಆ್ಯಂಡ್ ರೇಷ್ಮೆ ಸೀರೆ, soft silk sarees and Mysore silk ಸ್ಯಾರೀಸ್ಗೂ ತುಂಬಾ ಸೂಟ್ ಆಗುವಂತಹ ಡಿಸೈನ್ ಇದು. ಸೊ ಫೈವ್ ಪೀಕೋಸ್ ಆದಮೇಲೆ ನೆಕ್ಸ್ಟು ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ನೆಕ್ಸ್ಟ್ ಲೂಪಲ್ಲಿ ಕಂಟಿನ್ಯೂ ಮಾಡ್ಕೋಬೇಕು. ಸೊ ತುಂಬ ಜನ ನೀವು ಈ ಡಿಸೈನ್ನ ರಿಕ್ವೆಸ್ಟ್ ಮಾಡಿದ್ರಿ. ಸೊ ಈ ವಿಡಿಯೋ ನೋಡಿ ನಿಮ್ಮೆಲ್ರಿಗೂ ಖುಷಿ ಆಯಿತು ಅಂತ ಅನ್ಕೋತಿದ್ದೀನಿ. ನಿಮಗೆ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ಖಂಡಿತ ಕಾಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಯಿತಾ ಇಲ್ವಾ ಅದನ್ನು ಮುಖ್ಯವಾಗಿ ಅದನ್ನು ಬರ್ದು ತಿಳಿಸಿ. ಸೊ ನೋಡಿ, ನೆಕ್ಸ್ಟ್ ಎರಡು ಸಿಂಗಲ್ ಕ್ರೋಶೆ ಮಧ್ಯದಲ್ಲಿ ಒಂದೇ ಒಂದು ಸಿಂಗಲ್ ಕ್ರೋಶೆನ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಸೊ ಇದು ಒಂದು ಸಿಂಗಲ್ ಕ್ರೋಶೆ. ಇದಾದಮೇಲೆ ಮತ್ತೆ ನೆಕ್ಸ್ಟ್ ಲೂಪಲ್ಲಿ ಕಂಟಿನ್ಯೂ ಮಾಡಬೇಕು. ನೋಡಿ, ಫಿನಿಶ್ ಆದಮೇಲೆ ಈ ರೀತಿ ಕಾಣಿಸುತ್ತೆ. ಇವಾಗ ನಾವು ಬೇಸ್ ಲೈನ್ಗೆ ಎಂಟು ಎಳೆ ದಾರ ತಗೊಂಡಿದ್ದೀವಿ ಅಂತ ಇದು ಇಷ್ಟು ಸ್ಟಿಫಾಗಿ ಕಾಣಿಸ್ತಾ ಇದೆ. ಇನ್ ಕೇಸ್ ನಾವು ಕಮ್ಮಿ ಕಮ್ಮಿ ಎಳೆಯಲ್ಲೂ ನಾನು ಟ್ರೈ ಮಾಡಿದೆ, ಬೇಸ್ ಲೈನ್ ಅಷ್ಟು ಸ್ಟಿಫ್ ಆಗಿ ಬರಲಿಲ್ಲ, ತುಂಬ ಬೆಂಡ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ನಾನು ಇದಕ್ಕೆ ಎಂಟು ಎಳೆ ದಾರದಿಂದ ವರ್ಕ್ ಮಾಡಿರೋದು. ಎಂಟೆಳೆ ದಾರ ಮಾಡಿದ್ರೆ ಅದು ಸ್ವಲ್ಪ ಫಿನಿಶಿಂಗ್ ಕೂಡ ನೀಟಾಗಿ ಬರುತ್ತೆ, ಸ್ಟಿಫ್ ಆಗಿ ನಿಂತ್ಕೊಳ್ಳುತ್ತೆ ಅನಿಸುತ್ತೆ. ಸೊ ನೀವು ಟ್ರೈ ಮಾಡಿ, ಆರು ಎಳೆಯಲ್ಲೂ ಟ್ರೈ ಮಾಡಿ, ಎಂಟು ಎಳೆಯಲ್ಲೂ ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ತಿಳಿಸ್ಕೊಡಿ. ಸೊ ಇಲ್ಲಿ ಲಾಸ್ಟ್ ಲೂಪ್ಗೆ ನಾನು ಪೀಕೋ ಸ್ಟಿಚಸ್ನ ಹಾಕ್ತಾ ಇದ್ದೀನಿ. ಸೊ ನೋಡಿ, ದಾರ ಫಿನಿಶ್ ಆದಾಗ ನಾವು ಈ ರೀತಿ ಗಂಟು ಹಾಕ್ಕೊಂಡು ಜಾಯಿನ್ ಮಾಡ್ಕೊಂಡಿರ್ತೀವಲ್ವ, ಅದೇ ರೀತಿ ವರ್ಕ್ನ ಕಂಟಿನ್ಯೂ ಮಾಡ್ಕೋಬೋದು ನೀವು. ಇನ್ ಕೇಸ್ ಈ ರೀತಿ ಜಾಸ್ತಿ ಉದ್ದ ಗಂಟಾದ್ಮೇಲೆ ಆ ಥ್ರೆಡ್ ಇರುತ್ತಲ್ವ, ಅದನ್ನು ಹಾಗೆ ಬಿಟ್ಕೊಂಡಿರಿ. ಏನಕ್ಕೆ ಅಂದರೆ ಅದು ಲಾಸ್ಟಲ್ಲಿ ನಮಗೆ ಐಡೆಂಟಿಫೈ ಮಾಡೋದಕ್ಕೆ ಈಸಿ ಆಗುತ್ತೆ, ಓ ಇಲ್ಲಿ ಗಂಟಿದೆ ಅಂತ. ಆಮೇಲೆ ಲಾಸ್ಟಲ್ಲಿ ಅದನ್ನು ಕಟ್ ಮಾಡಿಕೊಂಡು ಒಂದೇ ಒಂದು ಹನಿ ಗ್ಲೂನ ಹಾಕ್ಬಿಟ್ಟು ರಾಂಗ್ ಸೈಡಲ್ಲಿ ಫಿಕ್ಸ್ ಮಾಡಿದ್ರೆ ಹೊರಗಡೆಗೆ ಯಾವುದೇ ರೀತಿ ಗಂಟಾಗಲಿ ಮತ್ತೊಂದಾಗಲಿ ಕಾಣಲ್ಲ. ಸೊ ಇದು ಡಬಲ್ ಕಲರಲ್ಲಿ ಮಾಡಿದ್ರೇ ಈ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಸೀರೆಯಲ್ಲಿ generally double colour or two colours or more than two colours ಇದ್ದಾಗ ನೀವು ಟೂ ಪ್ರಾಮಿನೆಂಟ್ ಕಲರ್ಸ್ನ ಚೂಸ್ ಮಾಡಿಕೊಂಡು ನೀವು ಈ ಡಿಸೈನ್ನ ಮಾಡ್ಬೋದು. ಸೊ ಜನರಲಿ ತುಂಬ ಜನ ಕನ್ಫ್ಯೂಷನಲ್ಲಿ ಇರ್ತೀರಾ, ಸೀರೆಗೆ ಕಲರ್ಸ್ ಹೇಗೆ ಚೂಸ್ ಮಾಡಬೇಕು ಅಂತ, ಬೇಸ್ ಲೈನ್ಗೆ ಯಾವ ಕಲರು, ನೆಕ್ಸ್ಟ್ ಸ್ಟೆಪ್ಗೆ ಯಾವ ಕಲರು ಅಂತ. ಸೊ ಪಲ್ಲು ಯಾವ ಕಲರ್ ಇರುತ್ತೆ ಅಲ್ವಾ, ಆ ಕಲರಲ್ಲಿ ಫೈನಲ್ ಸ್ಟೆಪ್ ಹಾಕಬೇಕು. ಸೀರೆದು ಬಾಡಿ ಕಲರಲ್ಲಿ ಬೇಸ್ ಲೈನ್ ಆರ್ ಫಸ್ಟ್ ಸ್ಟೆಪ್ನ ಹಾಕಬೇಕು ninety percent of the times. ಆವಾಗ ಪಲ್ಲುಗೆ ನಾವು ಪಲ್ಲುಗೆ ಕಾಂಟ್ರಾಸ್ಟ್ ಆಗಿರುವಂತಹ ಕಲರಲ್ಲಿ ಬೇಸ್ ಲೈನ್ ಹಾಕಿದಾಗ ಅದು ತುಂಬ ಎದ್ದು ಕಾಣುತ್ತೆ. ಆ್ಯಂಡ್ ನಮ್ಮ ಸೀರೆ ಸೆರಗನ್ನ ಪ್ಲೀಟ್ ಮಾಡಿ ಕೆಳಗಡೆ ಬಿಟ್ಟಾಗ ಬಾಡಿಗೆ ಆಪೋಸಿಟ್ ಕಲರ್ ಫೈನಲ್ ಸ್ಟೆಪ್ ಹಾಕಿದ್ರೆ ಅದು ಆವಾಗ ಎದ್ದು ಕಾಣುತ್ತೆ. ಸೊ ಹಾಗಾಗಿ ಕಲರ್ಸು ನಾವು ಯಾವ ರೀತಿ ಚೂಸ್ ಮಾಡ್ತೀವಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡಿಸೈನ್ ಚೂಸ್ ಮಾಡೋದು ಹೇಗೆ ಇಂಪಾರ್ಟೆಂಟ್, ಅದೇ ರೀತಿ ಯಾವ ಡಿಸೈನ್ಗೆ ಯಾವ ರೀತಿ ಕಲರ್ ಕಾಂಬಿನೇಷನ್ ನಾವು ಎಲ್ಲಿ ಯಾವ ಕಲರ್ನ ಯೂಸ್ ಮಾಡ್ತೀವಿ ಅಂತ ಚೂಸ್ ಮಾಡೋದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಸೊ ಈ ಎಲ್ಲ ಟಿಪ್ಸು ಇನ್ನಷ್ಟು ಜಾಸ್ತಿ ನಿಮಗೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್, ನೀವು ಸ್ಪೆಷಲಿ ಬಿಗಿನರ್ಸ್ ಆಗಿದ್ದರೆ ನಮ್ಮ ಕೋರ್ಸ್ ಜಾಯ್ನ್ ಆದರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇನ್ನೊಮ್ಮೆ ನಾನು ನಿಮಗೆ ಜ್ಞಾಪಿಸ್ತಾ ಇದ್ದೀನಿ, ವಾಟ್ಸಪ್ ನಂಬರ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ಸೊ ನೀವು ಯಾರಾದರೂ ಕ್ರೋಶೆ ಕುಚ್ಚು, ಶಟಲ್ ಟ್ಯಾಟಿಂಗ್, ಆರಿ ವರ್ಕ್, ಆಮೇಲೆ ನಾರ್ಮಲ್ ಟ್ರೆಡಿಷ್ನಲ್ ಕುಚ್ಚು ಇದೆಲ್ಲ ಕಲಿಯೋ ಆಸಕ್ತಿ ನಿಮಗಿದ್ರೆ ಥ್ರೂ ವಾಟ್ಸಪ್ ನನಗೆ ರೀಚ್ ಆಗ್ಬೋದು, ನಾನು ನಿಮಗೆ ಗೈಡ್ ಮಾಡ್ತೀನಿ. ಸೊ ಇವಾಗ ಲಾಸ್ಟ್ ಸ್ಟೆಪ್ ಬಂದು ಎಲ್ಲ ಥ್ರೆಡ್ಸ್ನ ಟ್ರಿಮ್ ಮಾಡಿ ಗ್ಲೂ ಹಾಕಿದ್ರೆ ಈ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ನನಗೆ ಪರ್ಸ್ನಲಿ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಪೀಕೋ ಸ್ಟಿಚ್ ಬಂದು ನನ್ನ ಫೇವ್ರೆಟ್ ಸ್ಟಿಚ್. ನನಗೆ ಜಾಸ್ತಿ ಬೀಡ್ಸ್ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ಎನಿ ಡೇ ನನ್ನ ಪರ್ಸ್ನಲ್ ಸ್ಯಾರೀಸ್ಗೆ ನಾನು ಪೀಕೋ ಸ್ಟಿಚ್ಚಲ್ಲಿನೇ ಜಾಸ್ತಿ ಡಿಸೈನ್ಸ್ನ ಹಾಕ್ಕೊಂಡಿದ್ದೀನಿ. ಸೊ I think ಈ ಡಿಸೈನ್ ಕೂಡ ಅಷ್ಟೇ, ಡೆಫಿನೆಟ್ಲಿ ನಾನು ನನ್ನದೇ ಒಂದು ಸೀರೆಗೆ ವೆರಿ ಸೂನ್ ಟ್ರೈ ಮಾಡ್ತೀನಿ. ನೀವು ಏನಾದರೂ ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ನನಗೆ ಕಾಮೆಂಟಲ್ಲಿ ಖಂಡಿತ ಬರ್ದು ತಿಳಿಸಿ. ಸೊ ನೋಡಿ, ಸ್ವಲ್ಪ ಸ್ವಲ್ಪ ಗ್ಲೂ ಹಾಕಿ ನಾನು ಎಲ್ಲ ಈ ದಾರಾನ ರಾಂಗ್ ಸೈಡ್ಗೆ ಫಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ರಾಂಗ್ ಸೈಡಲ್ಲಿ ಫಿಕ್ಸ್ ಮಾಡೋದ್ರಿಂದ ಫ್ರಂಟಲ್ಲಿ ತುಂಬ ನೀಟಾಗಿರುತ್ತೆ. ಆ್ಯಂಡ್ ಬ್ಲೂ ಕಲರ್ನ ಬ್ಲೂ ಕಲರ್ಗೆ ಅಂಟಿಸ್ತಾ ಇದ್ದೀನಿ. ಸೊ ಹಾಗಾಗಿ ಬ್ಯಾಕ್ ಸೈಡ್ ಕೂಡ ನೀಟಾಗಿ ಕಾಣಿಸುತ್ತೆ. ನೋಡಿ, ಫೈನಲ್ ಲುಕ್ ಈ ರೀತಿ ಕಾಣಿಸ್ತಾ ಇದೆ. ತುಂಬ ಅಂದರೆ ತುಂಬಾ ಎಲಿಗೆಂಟ್ ಆಗಿ ಇದೆ ಈ ಡಿಸೈನ್. ಯಾವುದೇ ರೀತಿ ಬೀಡ್ಸ್ ಇಲ್ಲ, ಏನಿಲ್ಲ, ಜಸ್ಟ್ ಥ್ರೆಡ್ಡಲ್ಲೇ ಮಾಡಿದ್ರು ತುಂಬ ರಿಚ್ ಆಗಿ ಕಾಣಿಸ್ತಾ ಇದೆ. ಸೊ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಾಮೆಂಟಲ್ಲಿ ಹೇಳಿ. ಸೊ ಆ ಲೂಪು ನಿಮಗೆ ಸ್ವಲ್ಪ ಕ್ರಶ್ ಥರ ಅನಿಸಿದ್ರೆ ಈ ರೀತಿ ಸ್ವಲ್ಪ ಪುಲ್ ಮಾಡಿದ್ರೆ ಡಿಸೈನ್ ತುಂಬ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಇದು ಬಂದು ಇವತ್ತಿನ ಡಿಸೈನ್. ಪ್ರೀವಿಯಸ್ ವಿಡಿಯೋಸ್ ಯಾರಾದರೂ ನೋಡಿರಲಿಲ್ಲ ಅಂದರೆ ನಮ್ಮ ಪ್ಲೇಲಿಸ್ಟ್ ಆರ್ ವಿಡಿಯೋ ಸೆಕ್ಷನ್ಗೆ ಹೋಗ್ಬಿಟ್ಟು ಈ ಎಲ್ಲ ಡಿಸೈನ್ಸ್ನು ನೀವು ಅಲ್ಲೇ ಒಂದೇ ಜಾಗದಲ್ಲೇ ನೋಡ್ಬೋದು. ಸೊ ಇನ್ನಷ್ಟು ನಾನು ಇಂಟ್ರೆಸ್ಟಿಂಗ್ ಡಿಸೈನ್ಸ್ ಒಂದಿಗೆ ನಿಮಗೆ ಸಿಗ್ತೀನಿ. ಇದೆಲ್ಲದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಒತ್ತಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆ್ಯಂಡ್ ಫಾಲೋ ಮಾಡಿ. ಸೊ ಈ ವಿಡಿಯೋ ಅಲ್ಲಿಷ್ಟೇ, ಮತ್ತೆ ಬೇಗ ಸಿಗ್ತೀನಿ. Until then, bye.